ಲಂಚ್ ಆಗಿದೆ ಸರ್ ಇವತ್ತು, ಲಂಚ್ ಮೀಟಿಂಗ್ ಆಗಿದೆ.
ಲಂಚ್ ಮೀಟಿಂಗ್ ಎಲ್ಲ ಕಾರ್ಯಕ್ರಮ ಆದಮೇಲೆ ಉಪ ಕುಲಪತಿಗಳು, ವೈಸ್ ಚಾನ್ಸಲರು ಧರ್ಮ ಅವರು ಎಲ್ರಿಗೂ ಒಂದು ಲಂಚ್ ಕೊಟ್ಟಿದ್ರು. ಊಟ ಮಾಡಿದ್ದಾರೆ, ಎಲ್ಲ ಊಟ ಮಾಡಿ ಹೊರಟಿದ್ದಾರೆ.
ರಾಜಕಾರಣ ಚರ್ಚೆ ಆಗಿಲ್ಲ ಸರ್.
ಸರ್, ಯಾವ್ದಾದ್ರು ರಾಜಕೀಯ ಚರ್ಚೆ ಆಗಿದೆ ಸರ್?
ಏನು ರಾಜಕಾರಣ ಚರ್ಚೆ ಆಗೋದಿಲ್ಲ. ರಾಜಕಾರಣ ನಿಮ್ಮಲ್ಲಿ ಮಾತ್ರ ಚರ್ಚೆ ಆಗ್ತಾ ಇದೆ ಅಷ್ಟೇ.
ಈ ಸಿಎಂ ಸ್ಥಾನ ಬದಲಾವಣೆ ಆಗುತ್ತೆ, ಈ ರೀತಿಯಾದಂತಹ ಒಂದು ಚರ್ಚೆಗಳು
ಅವೆಲ್ಲ ಹಳೆ ಕತೆ ಆಗುತ್ತೆ. ಯಾವ್ದೋ ಹೊಸದಿದ್ರೆ ಹೇಳಿ.
ಅಲ್ಲ ಸರ್,
ಸರ್, ವೇಣು
ಎಲ್ಲ ಕ್ರಾಂತಿ ಕ್ರಾಂತಿಗಳೆಲ್ಲ ಆಗ್ತಾ ಬಂತಾನೆ.
ಸರ್, ಯಾರು ಸರ್ ಸಿಎಂ ಆಗ್ತಾರೆ? ಹೊಸದಾಗಿ ಹೇಳಿ.
ನೀವೇ ತಾನೇ ಹೇಳಿದ್ದು ಕ್ರಾಂತಿ ಕ್ರಾಂತಿ ಕ್ರಾಂತಿ. ಸಂಕ್ರಾಂತಿ ಆಗ್ಲಿ ಬಿಡಿ, ಆಮೇಲೆ ಮಾತಾಡೋಣ.
ಸರ್, ಹೊಸ
ಸದ್ಯಕ್ಕೆಲ್ಲ ಆಗಲ್ಲ ಸರ್ ಕ್ರಾಂತಿ.
ವೇಣುಗೋಪಾಲ್ ರವ್ರು ಏನಾದ್ರು ಮಾತಾಡಿದ್ರೆ ಸಿಎಂ ಜೊತೆ
ಸರ್, ಯಾವ ಸರ್?
ಸಂಕ್ರಾಂತಿ ಆಗ್ಲಿ.
ಸರ್?
ನೆಕ್ಸ್ಟ್ ಮಂತ್ ಫಿಫ್ಟೀನ್ಗೆ ಡಿಸೆಂಬರ್.
ಏನು ಯಾರು ಯಾರು ಡಿಸೈಡ್ ಮಾಡೋದು? ಯಾರಾದ್ರು ಹೇಳಿದ್ರ ನಿಮಗೆ? ನೀವಾಗ ನೀವೇ ಹೇಳಿದ್ರೆ?
ಸರ್, ವೇಣುಗೋಪಾಲ್ ರವ್ರು ಏನಾದ್ರು ಮಾತಾಡಿದ್ರೆ
ಅದನ್ನ ಏನೇ ಡಿಸಿಷನ್ ಇದ್ರೇನು ಮುಖ್ಯಮಂತ್ರಿಗಳ ಇರೋದು, ಬದಲಾವಣೆ ಮಾಡೋದು ಅದು Rahul Gandhi ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, Sonia Gandhi ಅವರು.
ಸರ್, ನಿಮ್ಮ ಪ್ರಕಾರ ನಿಮ್ಮ
ಅವ್ರ ಅವ್ರ ನಮ್ಮವ್ರು ಸಾವಿರ ಹೇಳ್ತಾರೆ, ಗಿಣಿಶಾಸ್ತ್ರ ಕೇಳಿ ಹೇಳ್ತಾರೆ. ಅದಕ್ಕೆ ಏನ್ ಮಾಡೋಕ್ಕಾಗುತ್ತೆ? ಗಿಣಿಶಾಸ್ತ್ರ, ಕವಡೆ ಶಾಸ್ತ್ರ, ಪಂಚಾಂಗ ಇವೆಲ್ಲ ಬಿಟ್ಬಿಟ್ಟು ನಮ್ಮಲ್ಲಿ ಇರ್ತಕ್ಕಂಥದ್ದು ಸಂವಿಧಾನ. ಸಂವಿಧಾನದ ಚೌಕಟ್ಟಿನಲ್ಲಿ ಏನ್ ತೀರ್ಮಾನ ಮಾಡಬೇಕು ಅದನ್ನ ನಮ್ಮ Congress ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಊಹಾಪೋಹಗಳಿಗೆ ಆಸ್ಪದ ಕೊಡಬೇಡಿ. ಈ ಊಹಾಪೋಹಗಳು ಎಲ್ಲಿಂದ ಬರುತ್ತೆ ಅಂತ ಸಹ ನನಗೆ ಗೊತ್ತಿಲ್ಲ.
ಸರ್, ಬಹಿರಂಗ ಚರ್ಚೆಗಳು ಮಾಡ್ತಾ ಇದಾರಲ್ಲ ಸರ್, ನಾಯಕತ್ವ ಬದಲಾವಣೆ ವಿಚಾರವಾಗಿ ಬಹಿರಂಗವಾಗಿ ಚರ್ಚೆಗಳು ಮಾಡ್ತಾ ಇದ್ದಾರೆ ಶಾಸಕರುಗಳೆಲ್ಲರೂ ಕೂಡ.
ವೇಣುಗೋಪಾಲ್ ರವ್ರು ಏನಾದ್ರು ಮಾತಾಡಿದ್ರೆ ಸರ್?
ಯಾರು ಚರ್ಚೆ ಮಾಡ್ತಾ ಇಲ್ಲ. ಚರ್ಚೆ ಆಗ್ತಾ ಇರೋದು, ಎಂಟರ್ಟೈನ್ಮೆಂಟ್ ಇರೋದು ನಿಮ್ಮ ಚಾನೆಲ್ಗಳಲ್ಲಿ ಮಾತ್ರ.
ಸರ್, ಇಲ್ಲ ಇಲ್ಲ, ಶಾಸಕರುಗಳು ಮಾತಾಡ್ತಾ ಇದ್ದಾರೆ ಸರ್.
ಶಾಸಕರು ಯಾರಾದ್ರೂ ಓಪನ್ ಆಗಿ ಮಾತಾಡಿದ್ರೆ ಹೇಳಿ, ನಾನು ನೋಡ್ತೀನಿ.
ಸರ್, ಮಾತಾಡಿದ್ದಾರೆ ಸರ್, ಮಾತಾಡಿದ್ದಾರೆ ಸರ್.
ನಾನು ನಾನು news news ಫಾಲೋ ಮಾಡೋನು. ಎಲ್ಲೂ ಸಹ ಬಹಿರಂಗವಾಗಿ ಯಾರು ಚರ್ಚೆ ಮಾಡ್ತಾರೆ. Congress ಪಕ್ಷ ಏನ್ ತೀರ್ಮಾನ ಕೊಡುತ್ತೆ ಅದೇ ಅಂತಿಮ ತೀರ್ಮಾನ.
ಸರ್, ಊಟ ಮಾಡುವಾಗ ಏನ್ ಚರ್ಚೆ ಆಯ್ತು ಸರ್?
ನನಗೆ ಊಟನೇ ಸಿಕ್ಕಿಲ್ಲ, ನನಗೆ ಊಟನೇ ಸಿಕ್ಕಿಲ್ಲ, ನನಗೆ ಊಟನೇ ಸಿಕ್ಕಿಲ್ಲ,
ವೇಣುಗೋಪಾಲ್ ಚರ್ಚೆ ಮಾಡಿದ್ದಾರೆ
ವೇಣುಗೋಪಾಲ್ ಏನಾದ್ರು ಹೇಳಿದ್ರು ಸರ್?
ಏನಿಲ್ಲ, ನನಗೆ ಊಟನೇ ಸಿಕ್ಕಿಲ್ಲ ಅನ್ನಲ್ಲ.
ವೇಣುಗೋಪಾಲ್.
ಸರ್, ವೇಣುಗೋಪಾಲ್ ಏನಾದ್ರು ಮಾತಾಡಿದ್ರು ಸರ್?
ಏನಿಲ್ಲ, ರಾಜಕಾರಣ ಏನು ಚರ್ಚೆ ಇಲ್ಲ. ಬರೀ ಗಾಂಧಿ ಮತ್ತು ನಾರಾಯಣ ಗುರುಗಳ ಸಂವಾದ ಅಷ್ಟೇ.